ಬಾದಾಮಿ ಹಾಲು ಕುಡಿತೀನಿ.
ಇನ್ನೊಂದು ಐದು ಕುಡ್ದಿಲ್ಲ ನೀವು?
ಯಾವುದು?
ಅದನ್ನ ಕುಡಿದ್ರೆ ಮನಗನ ನೀ ಸ್ಲಿಮ್ ಅಕ್ಕಿ ಹಾಕಿ ದಪ್ಪಕ್ಕ.
ಏ ಅಂತದೇನಕ್ಕ, ಯಾವ್ದಕ್ಕ?
ರಮೇಶನ್ ಮನೆಗೆ ಹೋಗಿ, ರಮೇಶನ್ ಮನ್ಯಾಗ ಐತ್ ನೋ.
ರಮೇಶ್ ಮಾಮ.
ಅಯ್ಯೋ ಸತ್ತವ.
ಹೌದಾ? ನೀ ಯಾವ ಅದಿರನ್ನ?
ಮಳೆ. ಹಾ.
ಹೌದು, ಹುಲಿನ ಒರಿಜಿನಲ್ ಚಾಯ್ಸ್ ಗೊತ್ತಾಯ್ತು ನನಗೆ, ಒರಿಜಿನಲ್ ಚಾಯ್ಸ್.
ಅಂಗಿ ಹರ್ಕೊಣ ಅಂತ ನೋಡಿ, ನಿನ್ನ ಬ್ರ್ಯಾಂಡ್ ಯಾವ್ದಪ್ಪ?
ಅವೇ, ಅದು ಒರಿಜಿನಲ್ ಚಾಯ್ಸ್ ಅನ್ನೋ ಹೆಸರು ನಿನಗೆ ಹೆಂಗ್ ಗೊತ್ತ?
ಏ ಇಲ್ಲ, ಹಾದ್ ಹಾದಿಗೆ ಪಾಕೆಟ್ಗಳು ಬಿದ್ದಿರ್ತಾವಲ್ಲ, ಓದಿರ್ತೀವಿ ನಾವು.
ನೀ ಪಾಕೆಟ್ ಯಾಕೆ ನೋಡ್ತೀವೋ? ನಿನ್ನ ಕೆಲಸ ಏನ?
ಮತ್ತ ಅವ್ ಕಣ್ಣಿಗೆ ಕಂಡಿರ್ತಾರ, ನೋಡಿರ್ತೀವಿ ನಾವು.
ಕಣ್ಣಿ ಕಂಡಿದ್ದೆಲ್ಲ ನೋಡಿಬಿಡ್ತೀಯ ನೀ?
ಏ ಇಲ್ಲ, ನಾವು ಸುಮ್ನೆ ರೋಡ್ ಹತ್ರ ನಿಂತಿರ್ತೀವಲ್ಲ ಹಿಂಗ ಕುಡಿ.
ನಿನಗೆ ಬೇಡದಿರೋ ವಿಷಯದ ಬಗ್ಗೆ ಸ್ಟಡಿ ಮಾಡಬಾರ್ದು, ನಿನಗೆ ಸಂಬಂಧ ಇಲ್ಲವ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು.
ಯಾಕ್? ಅಲ್ಲ, ನನಗೊಂದು ವಿಷಯ ಗೊತ್ತಾಯ್ತು, ನೀವೆಲ್ಲ ಒರಿಜಿನಲ್ ಚಾಯ್ಸ್ ಎಲ್ರು ಪ್ರೇಮಿ ಎದರನ್ನ ನನಗ್ ಗೊತ್ತಾಗೈತಿ.
ಅಪಿ, ಅವ್ರವ್ರ ತಕ್ಕಂಗೆ ಅವ್ರವ್ರ ಬ್ರ್ಯಾಂಡ್ ಇರ್ತಾವ. ಒಬ್ಬೊಬ್ರು ಒರಿಜಿನಲ್ ಚಾಯ್ಸ್ ಇದ್ರು, ಒಬ್ಬೊಬ್ರು ಓಡ್ಬಂಕ್ ಇರ್ತಾವ,
ಓ ಎಸ್, ಹೊಡ್ಕೋ ಹೊಡ್ಕೋ.
ಒಬ್ಬೊಬ್ರು ಹೆವಡಸ್ ಇರ್ತಾವ, ಒಬ್ಬೊಬ್ರು ಲೋಕಲ್ ಕಂಟ್ರಿ ಇರ್ತಾವ. ಅವ್ರವ್ರ ವಿಚಾರವು.
ಬೀರ.
ಅದು ಬೀರು ಸಕಲ ಕಲಾ ವಲ್ಲಭರಿಗೆ ಸಲ್ಲತ್ತೆ ಎಲ್ಲರಿಗೂ ಅದು. ಅದರಲ್ಲಿ ಭೇದ ಭಾವ ಇಲ್ಲ.
ಓ ಹೌದನ?
ಅದು ಮೊದಲ ಸಸ್ತ ಐತೆಪ್ಪ.
ಹಾ.
ಈಗ ಇವ್ರು ಕುಡಿಯಕ್ಕೆ ಚಲೋ ಮಾಡಿಂದ 740 ರೂಪಾಯಿ ಆಗೈತೆ.
ಏ ಇಲ್ಲ, ನಾವ್ ಹೆಣ್ಮಕ್ಳು ಸೂಕ್ಷ್ಮಿ, ನಾವು ಬಾಳ್ ಸಾಫ್ಟ್ ಅದೀವಿ, ನಾವು ಯಾರು ಆ ತರ ಎಲ್ಲ ಕುಡಂಗಿಲ್ಲ ನಾವು.
ನಾವರ ಎಲ್ಲ ಬೀರ್ಸದ್ರಿ ಅಂದ್ವಿ, ಯವ್ವ ಸಾಫ್ಟ್ ಇದ್ದ ನೀವು ಮೆತ್ಕ ಬಾರ್ಸಾತ್ತೀರಿ ನೀವು.
ಅಕ್ಕ, ಹೆಣ್ಮಕ್ಳು ಯಾವತ್ತಿದ್ರು ಕುಡಿತಾರ? ಎಲ್ಲರೂ ಕೇಳಿ ಏನು ಕುಡಿತಾರ ಅನ್ನೋದು?
ಏ ಅವ್ರ ಒಟ್ಟ ಕುಡಿದಿಲ್ಲ ಅಣ್ಣ.
ಅವಿ ನಾವೆಲ್ಲಿ ಕುಡಿತೀವಿ? ಕುಡಿಸ್ತೀವಿ. ಅಲ್ಲ ಅಲ್ಲ, ಹಾಲು ಹಾಲು ನಾವು ಹಾಲು ಕುಡಿತೀವಿ.
ಏನ ಈಗೂ ಹುಚ್ಚಿ.
ಹಾ ಆಯ್
ಇಲ್ಲ, ನಾವು ಬೆಳಿಗ್ಗೆ ಬೆಳಿಗ್ಗೆ ಬೋರ್ಮಿಟಾ, ಹಾರ್ಲಿಕ್ಸ್, ಬೂಸ್ಟು ಇಂಥವೆಲ್ಲ ಇಂಥವ್ ಕುಡಿತೀವಿ ನಾವು. ಹಾ, ಬಾದಾಮಿ ಹಾಲು ಕುಡಿತೀವಿ.
ಇನ್ನೊಂದು ಐದು ಕುಡ್ದಿಲ್ಲ ನೀವು?
ಯಾವುದು?
ಅದನ್ನ ಕುಡಿದ್ರೆ ಮನಗನ ನೀ ಸ್ಲಿಮ್ ಅಕ್ಕಿ ಹಾಕಿ ದಪ್ಪಕ್ಕ.
ಏ ಅಂತದೇನಕ್ಕ, ಯಾವ್ದಕ್ಕ?
ರಮೇಶನ್ ಮನೆಗೆ ಹೋಗಿ, ರಮೇಶನ್ ಮನ್ಯಾಗ ಐತ್ ನೋ.
ರಮೇಶ್ ಮಾಮ.
ಅಯ್ಯೋ ಸತ್ತವ.
ಹೌದಾ? ನೀ ಯಾವ ಬ್ರ್ಯಾಂಡ್ ಕುಡಿತಿ?
ಅವ ಹಾಲಲ್ಲಿ ಹೇಲಾಕಿ ಕುಡಿತಾನ.
ಓ, ಹಾಲಲ್ಲಿ ಹೇಲ್ ಹಾಕಿ ಕುಡಿತಾನಂತ. ಅಯ್ಯೋ ಹೌದಾ? ಆ ಹಾಲು ನನಗ್ ಬೇಡ.
ನಿಮ್ಮ ಅಕ್ಕನ ಕೈ ಕೊಡ.
ಹೇಳ ಮಾಮ.
ಮಾಮ ಅವಿ ಇಲ್ಯಾರಿಗಾರ ಅನ್ನ ಮನಗಂಡ ಕಬ್ಬಿನ ಪಡ ಅದಾವ. ನಂದೇನೈತಿ ನನಗೆ ಮಾಮ ಅಂದ್ರೆ ಅವ್ನು ನೋಡಿ ದಿಕ್ಕಿಲ್ಲಾರ್ದ 3 ಎಕರೆ ಹೊಲ, ಹೆಚ್ಚಿಗೆ ಮಳೆ ಆದ್ರೆ ತಡಿದಿಲ್ಲ, ಭಾಳ ಕಮ್ಮಿ ಮಳೆ ಆದ್ರೂ ಇರೋದಿಲ್ಲ ಅದು ಬೆಳೆ. ಅಂತ ಭೂಮಿ ತೊಗೊಂಡು ಏನು ಮಾಡೋಕಿದಿ? ಒಮ್ಮೆ ಮಾಮ ಅಂದ್ರೆ ನೋಡು, ಎಲ್ಲಿ ನೋಡಿದ್ರು ಗ್ರೀನ
ಅವಿ ಅದರ ಅರ್ಥ ಏನು? ಗ್ರೀನಾ?
ಹಸಿರು.
ಹಾ ಹಾ, ಕಬ್ಬು.
ದಾರಿ ಹೆಂಗೈತಿ ನೋಡಿ ಇಲ್ಲ?
ಆ
ದಾರಿ ಹೆಂಗೈತಿ ನೋಡಿ ಇಲ್ಲ?
ಅಕ್ಕ ಓಡ್ಕೊತ ಹೋದ್ರ ನಾವು ಮುಟ್ಟುದೇ ಇಲ್ಲ.
ಅಯ್ಯೋ, ನೀವು ಈ ರೋಡ ದಾಟದಲ್ಲ ಓಡಿದ್ರ.
ಎಲ್ಲಿ ನೋಡಿದ್ರು ಆ ತೆಗ್ಗ ತೆಗ್ಗ.
ಅದಕ್ಕೆ ಹೇಳ್ತಾರಪ್ಪಿ, ನೀರು ಕೇಳಿದ್ರೆ ಪಾನಕ ಕೊಡ್ತೀವಿ, ಬೆಳಗಾವಿ ಕೇಳಿದ್ರೆ ನಿಮ್ಮವ್ರು ಸೀಳಿ ಬಿಡ್ತೀವಿ.
ಹಾ ಆಹಾ. ಓಯ್ ಹಾ ಅಕ್ಕ ನೋಡಕ್ಕ.
ಆಕೇನ್ ನೋಡೋದು, ನೀ ನೋಡೋದು, ಆಕೆ ನೋಡ್ಯಾಳ.
ನೋಡು, ನಾನು ಬಿಜಾಪುರಿಂದ ಬಂದೀನಿ ಅಕ್ಕ, ನೀ ಗಜೇಂದ್ರಗಡದಿಂದ ಬಂದಿ. ನಾವು ಮೋಸ್ಟ್ಲಿ ನಾವು ಲೇಡಿ ಟೈಗರ್ಸ್ ಅದೀವಿ ನಾವು.
ನೀವು ಎಲ್ಲಿಗೆ ಬಂದಿರಿ? ಏ, ನೀವು ಎಲ್ಲಿಗೆ ಬಂದಿರಿ?
ಅವಿ ಜಕ್ಬಾಳ್,
ಯಾವ ಜಿಲ್ಲಾ?
ಸವದತ್ತಿ ತಾಲೂಕು, ಬೆಳಗಾವಿ ಜಿಲ್ಲಾ.
ಜಿಲ್ಲಾ ಅಪ್ಪಿ. ಹಾ, ಮನ್ಯಾಗ ಅವು ಇಂಪಾರ್ಟೆಂಟ್ ಅಲ್ಲ, ಅಪ್ ಇಂಪಾರ್ಟೆಂಟ್. ಸವದತ್ತಿ, ರಾಯಬಾಗ, ಚಿಕ್ಕೋಡಿ, ಹುಕ್ಕೇರಿ ಇವೆಲ್ಲ ತಾಯಿ ಇದ್ದಂಗ.
ಅವಿ
ಇವೆಲ್ಲ ತಾಲೂಕುಗಳಿಗೆ ತಂದ್ಯಾರ ಅಂದ್ರೆ ಅಲ್ಲಿ ಮ್ಯಾಗದನ.
ಅವಿ ಬ್ಯಾಂಡಡಿ ನಾವು ಹೋಗ್ಬಿಡೋಣ, ಆಧಾರ್ ಕಾರ್ಡ್ ಫ್ರೀ ಅದ ಸುಮ್ಮನೆ.
ಅವಿ ಅವಸರ ಮಾಡಿ ಹೋಗಕ್ಕಿಲ್ಲ, ಬಸ್ ಇಲ್ಲ. ಅವನವನು ಓಡಿ ಹೊಕ್ಕಿ ನನ್ನ ಇಲ್ಲಿ ಕೇಳ, ಓಡಿ ಹೊಕ್ಕಿ ನನ್ನ ಕಾಲ ಗಟ್ಟಿಲ್ಲ.
ನಾವೇ ನಿಮ್ಮ ಹುಡುಗರಿಗೆ ಆ ತಾಕತ್ತಿಲ್ಲ.
ಅವನವನ ಕೆಂಪಂದು ಸುರ್ಮ ಸುರುದಾಗೈತಿ ದಾರ್ಯಾಗ. ನೀನ್ ಅದ್ರಾಗ ಹೋದೆ ಅಂದ್ರೆ ಅಯ್ಯೋ, ರೋಲರ ಬೇಕಾಗಿಲ್ಲ.
ನಡ್ಕೊ ಅವಿ ಮಾಮ ನಂಗೆ ರೂಲರ್ ಅಂತ ನೋಡು.
ನೋಡು ಅಕ್ಕ, ನೀ ಹಿಂಗ ಹಿಂಗ ಅಂದೆ ಸೊರಗ್ಲಕತ್ತಾಳ.
ನೀನು ರೂಲರ್ ಇದ್ದಂಗ, ಈಕಿ ರೂಲರ್ಗೆ ಹಾಕೋ ಗೇರ್ ಇದ್ದಂಗ.
ಅಕ್ಕ ನೀ ಫೀಲ್ ಮಾಡ್ಕೋಬೇಡ, ನಿನಗೆ ಗೊತ್ತಿಲ್ಲ ಅವನಿಗೆ.
ಅಣ್ಣ, ಈ ತಡೆ, ಈಗಿನ ರೂಲರ್ ನೋಡಿರಿ ನೀವು, ಮೊದಲೊಂದು ರೂಲರ್ ಬರ್ತಿತ್ತು ನೋಡ್ರಿ ನೀವು.
ಯಾವುದು ಯಾವುದು
ಅಲ್ಲಿ ಹೊಳಸ್ಬೇಕಂದ್ರೆ ಇಲ್ಲೇ ಚಲೋ ಅಕ್ಕಿ ತಿರ್ವಾಕಂದ ಅಷ್ಟು ದೂರವಾಗಿ ಹೊಳತಿತ್ತದ. ನಿಮ್ಮ ಅಕ್ಕ ಹಂಗಿದ್ದಂಗ. ಮುಂದೆ ಲೆಫ್ಟಿಗೆ ಹೊಳಬೇಕಂದ್ರೆ ಇಲ್ಲೇ ಚಲೋ ಸಿಗ್ನಲ್.
ಅಕ್ಕ? ನೀ ಬೇಜಾರ್ ಮಾಡ್ಕೋಬೇಡ, ಗೊತ್ತಿಲ್ಲ ನೀನು ಸ್ಮಾರ್ಟ್ ಅದಿ, ನೀನು ಕ್ಯೂಟ್ ಕ್ಯೂಟ್ ಅದಿ ನೀನು.
ಹಾ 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 ಬ್ಯಾಂಕಿನಿ ಮುಂದಲ್ ಇಂಡಿಯಾ ಏನದ, ಯಾವ್ದದ?
ಆ ಮಿಸ್ ಇಂಡಿಯಾ, ಮಿಸ್ ಇಂಡಿಯಾ.
ಅವೇ ಅಲ್ಲಿ ಕಳಿಸ್ಬೇಡ, ಇನ್ನೊಂದು 10 ವರ್ಷ ಚಂದ ನಡೀತೈತದ.
ಅಕ್ಕ ಒಂದ್ಸಲ ಕ್ಯಾಟ್ ವಾಕ್ ಮಾಡಕ್ಕ.
ನೀ ಕ್ಯಾಟ್ವಾಕ್ ಕಿಲ್ ಮಾಡಿದ್ರೆ ಮಿಸ್ ಇಂಡಿಯಾ ಆಗೋದಿಲ್ಲ. ನೀ ಮನಗಂಡ ಏರ್ಕಿ ಬಿಸಿಲ ಕಬ್ಬಿನ ಪಡದಾಗ ಅಡ್ಡಾಡ ಬರ್ಬೇಕು ನೀ.
ಅವಿ ಅಲ್ಲಿ ಏನು ಮಾಡೋದು?
ಅಯ್ಯ, ನೀ ಒಳಗೆ ಹೋಗಿ ಬಾ, ಹೊಳ್ಳಿ ಬರುತ್ತೆ, ಕೆಂಪು ಗಾಜರಿಯಾಗಿ ಇರ್ತೀನಿ.
ಅವಿನ ನಾ ಕೆಲಸ ಮಾಡೀನಿ, ಕಳೆ ತೆಗ್ದೀನಿ.
ಯಾಕಂತ ಕೇಳ ತಡಿ, ಕಬ್ಬಿನ ಪಡದಾಗ ಹಾಸಿ ಹಿಂಗೆ ಬಂದ್ರೆ ಕೆಂಪು ಯಾಕೆ ಹೇಳ?
ಯಾಕ
ಅವು ಬ್ಲೇಡ್ ಇದ್ದಂಗೆ ಇರ್ತಾವ ಈ ಗರಿ.
ಅವೆಲ್ಲ ಕೈಗೆ ತೆರಿತಾವು,
ಮಗಕ್ಕ
ಮುಚ್ಕೊಂಬರ್ತೀನಿ.
ಅಕ್ಕ ಅವ್ರಿಗೆ ಹೊಟ್ಟಿ ಕಿಚ್ಚ, ನೀ ಇಟ್ಟು ಸ್ಮಾರ್ಟ್ ಆಗಿ ಅದೆಯಲ್ಲ, ಅವ್ರಿಗೆ ಹೊಟ್ಟಿ ಕಿಚ್ಚ.
ಅಲ್ಲಿ ನಿಮ್ಮ ಅಕ್ಕ ಏನ್ ತಿತ್ತಾಳತ್ತ?
ಇದು ಬರೀ ಹಾಲು.
ಆಪಲ್ ಆಪಲ್, ಗೋಡಂಬಿ ಗೋಡಂಬಿ
ಅವಿನ ಹಾಲು ಕುಡಿದಿಲ್ಲ.
ನೀವು ಹಾಲು ಕುಡಿತೀರಿಲ್ಲ, ಎಷ್ಟು ಹೊತ್ತು ಕುಡಿತೀರಿ?
ದ್ರಾಕ್ಷಿ. ಹೌದು.
ಹಾಂ, ಎರಡು ಟೈಮು, ಬೆಳಿಗ್ಗೆ ಮತ್ತೆ ರಾತ್ರಿ.
ನೀವಿಬ್ರು ಕೂಡ ಆ ಲೈಟಿಂಗ್ ಕಂಬ ಅಳಿಗಾಡಿಸ್ರಿ.
ಆತು, ನಿಮ್ಮ ಹುಡುಗ ತಡಿ, ನಿಮ್ಮ ಹುಡುಗರು ಕರ್ಕೊಂಡು ನೀ ಅಳಗಾಡ್ಸ.
ಏಯ್ ಹುಡುಗರೇನು ನಮ್ಮ ಕಾಕ ಅಳಿಗಾಡಿಸ್ತಾನ ದಿನ.
ಹೌದಾ ಮಾವ?
ಇಡೀ ಜಕಬಾಳನ ಕಂಬ ಉಸೊಳಗಾಡಿಸ್ತಾನ ನಾವು ಮನಸ್ಸು ಮಾಡಿದ್ರೆ.
ಅದೇ ಹಂಗ?
ನಿಮ್ಮವನು ಮೂರು ಬೇಡ ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವಾಳಗಾಡ್ತಾವ.
ಮಾವ ಯಾವ ಏನಂದ ಯಾವ್ದು?
ಇನ್ನೊಂದು ಗೊತ್ತ ನಿಂಗೆ? ಹೊಟ್ಟೆ ತುಂಬ ಕುಡಿದು ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದು ನಾಯಿ ನಮ್ಮ ಮುಂದೆ ಬರೋದಿಲ್ಲ.
ಯಾಕ?
ಮ್ಯಾಗ ಬೀಸ ತೆಗಿತ್ರ ಕುಡಿದ್ರಿಂದ ಇನ್ನೊಂದು ಒಳ್ಳೆ ಪಾಯಿಂಟ್ ಐತಿ.
ಹೆಂಗ?
ಕುಡುಕರು ಮನೆಗೆ ಒಟ್ಟ ಕಾಳ್ರ ಬರಂಗಿಲ್ಲ ನಾ.
ಯಾಕನ್ಬೇಕು?
ಕುಡಿ ಸಂಬಂಧ ನಾವ ತೊಡು ಮಾಡಿ ಅಳು ಹಚ್ಚಿರ್ತೀವಿ, ಮತ್ತೆ ಯಾಕೆ ಬರ್ತಾರ ಅವ್ರು ಬಗ್ಗಾಕ? ನೀವು ಬೈಲ್ ಅಲ್ಲಿ ನಿಮ್ಮ ಏ ಅಣ್ಣ ಒಂಚೂರು ಸೈಡ್ ಸರಿ ಸರಿ ಸರಿ, ಜಾಗ ಐತೆ, ಮಂದಿಲ್ಲ, ಆರಾಮ ಫ್ರೀಯಾಗಿ ನೋಡ್ರಿ ಕಾರ್ಯಕ್ರಮ ಭಾಳ ಚಂದ ಐತೆ ಅವತ್ತು.
ನಾಲ್ಕು ಮಂದಿ ಇದ್ರು ಚಂದಾಗ.
ಏ ಅಣ್ಣ, ಈ ಸುನಿಲ್ ಅಣ್ಣ, ಅಲ್ಲಿ ಚೇರ್ ಖಾಲಿ ಅದಾವು, ತೊಂಬರ್ರಿ, ಹಾಕೊಂಡು ಕೂಡ್ರಿ, ಜಾಗ ಐತಿ, ಅಲ್ಲಿ ಐತಿ, ಇಲ್ಲಿ ಐತಿ, ಚೇರ್ ಖಾಲಿ ಅದಾವು, ದಯವಿಟ್ಟು ಅಣ್ಣ ಬರ್ರಿ. ಓಕೆ, thank you, ಧನ್ಯವಾದಗಳು. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಮತ್ತೊಮ್ಮೆ ಮುಗಿದೊಮ್ಮೆ ತಮ್ಮೆಲ್ಲರಿಗೂ ಕೂಡ ಲಕ್ಷ್ಮೀನಗರ ಜಕಬಾಳ ಗ್ರಾಮದ ಅದ್ದೂರಿಯಾದ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ನಮ್ಮ ತಂಡದ ಖ್ಯಾತ ಗಾಯಕರು ನಿರೂಪಕರಾಗಿರುವಂತಹ ನಮ್ಮ ತಂಡದ ಹೆಮ್ಮೆಯ ಗಾಯಕರು ಚಂದ್ರು ಅವರ ಕಂಠಸಿರಿಯಲ್ಲಿ ಮತ್ತೊಂದು ಸೊಗಸಾದ ಗೀತೆ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ದಯವಿಟ್ಟು ಮಾತಾಡುವಂಥ ಸಂದರ್ಭದಾಗ ಏನಾರು ಮಾತಾಡಿದ್ರೆ ಕಟ್ ಮಾಡಿ ಹಾಕುವಂಥ ಕೆಲಸ ನಮ್ಮ ಯೂಟ್ಯೂಬರ್ ಕೆಲಸ ಅಲ್ಲಿ ಅಂತ ಹೇಳ್ತಾ.
ನೀ ಕಟ್ ಮಾಡಿ ಮಾತಾಡು.
ನೀ ಕಟ್ ಮಾಡಲಿಲ್ಲ ಅಂದ್ರೆ ನಾಳೆ ನಾವು ತಟ್ಟಾಕಿ ನಿನ್ನ ಹಿಡಿದು ಬಾವು ಕಾಣಿಸ್ತಾನವ ನೋಡ್ರಿ.
ಆದಂಗ
ನಾ ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ. ಬೆಳೆಸುವಂಥ ಕೆಲಸ ನಿಮ್ದಾಗೈತಿ, ಬೆಳೆಯುವಂಥ ಕೆಲಸ ನಮ್ಮಾಗೈತಿ. ನೀವು ಆಡಿಸಿ ಬೆಳೆಸೋದು ಕೂಸು ನಾವು. ನೀವೆಲ್ಲಿ ಕರಿತೀರಿ ಅಲ್ಲಿ ಬರ್ತೀವಿ ನಾವು. ಮನ್ಯಾಗ ತಂದೆ ತಾಯಿ ಮಾತು ಕೇಳ್ತೀವಿಲ್ಲ ಗೊತ್ತಿಲ್ಲ, ನಾ ಮನ್ಯಾಗ ಹೆಂಡ್ರಿಗೆ ಟೈಮ್ ಕೊಡ್ತೀವಿಲ್ಲ ಗೊತ್ತಿಲ್ಲ. ಈ ಬೇಕಾದ್ರೆ ನಂದು ಇಂಟರ್ವ್ಯೂ ನೋಡ್ಬೋದು ನೀವು. ನನ್ನ ಮ್ಯಾಗ ನಮ್ಮ ಮಿಸ್ಸಸ್ ಒಂದು ಕಂಪ್ಲೇಂಟ್ ಮಾಡ್ರಿ, ಏನಂತ, ಹೆಂಡತಿಗೆ ಮಕ್ಕಳಿಗೆ ಟೈಮ್ ಕೊಡಂಗಿಲ್ಲ ಅಂತ ಹೇಳ್ಯಾರ. ಅಣ್ಣ ಹಿಂದಿಲ್ಲ ನಾಳೆ ಟೈಮ್ ಅವ್ರಿಗೆ ಕೊಡ್ಬೋದಣ್ಣ. ಆದ್ರೊಬ್ಬ ಕಲಾವಿದ ಆಗಿ ನಿಮಗೆಲ್ರಿಗೆ ನಾನು ಸುಳ್ಳು ಹೇಳಿ ಕಾರ್ಯಕ್ರಮ ಬಿಟ್ಟನೆ ಅಂದ್ರೆ ನಾವು ಆಕೆ ಒಬ್ಬಕ್ಕೆ ಕೆಟ್ಟವಾಗಿನ, ಆದ್ರೆ ನಿಮ್ಮೆಲ್ಲರಿಗೆ ಕೆಟ್ಟವಕ್ಕಿನ ಇವತ್ತು ಈ ಕಾರ್ಯಕ್ರಮ ಬಿಟ್ಟಿದ್ದೆ ಅಂದ್ರೆ. ಮೊದಲು ಅಭಿಮಾನಿಗಳು, ಆ ನಂತರ ಹೆಂಡತಿ ಮಕ್ಕಳು ಎಲ್ಲರೂ ನಾನು. ಹೌದಿಲ್ಲ ಪಲ್ಲು? ನಿಂದು ಗೊತ್ತೈತಿ.
ಹಿಂಗೆ ಮಾಡಿ ಮಾಡಿ ಏನೂ ಕೊಡಿಸ್ಲೇ ಇಲ್ಲ ನೀನು.
ನಿನಗೆ ಇಂಡಿಕಾ ಕಾರ್ ಕೊಡ್ಸಿದ್ನಲ್ಲ,
ಅದು ಸೆಕೆಂಡ್ ಹ್ಯಾಂಡ್ ಎಲ್ಲಿ ಬೇಕಾದಲ್ಲಿ ನಿಲ್ತೈತಿ.
ಅದಕ್ಕೆ ನಿಲ್ಲತ್ತ ಅನ್ನೋದಕ್ಕ ಮಾಮ ಹೊಸದ್ ಕೊಡ್ಸ್ಯಾನೀಗ. ಊರಿಗೆ ಹೋದಲ್ಲಿ ಮಾವ ಅನ್ಕೊಂತ ಹೋದ್ರೆ ಜೀವನ ಮಾಡೋದು ಹೆಂಗ? ಕೊಡಿ ಯಾರ ನೀ ಬರೇ ಮಾಮ ಅನ್ನೋದಕ್ಕ ಕಣ್ಣು ಆ ನಮೂನಿ ಕೆಂಪಾಗ್ಯಾವು. ಏನು ನೀ ಕಾರ್ ಕೇಳಿದೆ ಅಂದ್ರೆ ನಿನ್ನ ಬಾ ತೌಡ ತಗೋತಾನವ. ಓಕೆ, thank you. ಬರಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ.
Okay, sound.